ಕೌರವರ ಒಂದು ಆಸ್ಥಾನಕ್ಕೆ ಹೋಗ್ತಾನೆ. ಅಲ್ಲಿ ಗೊತ್ತಾಗುತ್ತೆ ಪಾಂಡವರಿಗೆ ಏನೂ ಸಿಗೋದಿಲ್ಲ ಅಂತೇಳಿ. ಹಾಗಾಗಿ ಧರ್ಮ ಸಂಸ್ಥಾಪನೆಗೋಸ್ಕರ ನಾಯಕನಾಗ್ತಾನೆ ಕೃಷ್ಣ. ಹಾಗೆ ಕೃಷ್ಣ ಜ್ಞಾನದ ಸ್ವರೂಪ, ಯೋಗಿಯಾಗಿ ಕೃಷ್ಣ, ಯೋಗೇಶ್ವರ, ಎತ್ತ ಯೋಗೇಶ್ವರ ಕೃಷ್ಣ ಅಂತ ಹೇಳ್ತೀವಲ್ಲ, ಯೋಗಿಯಾಗಿ ಕೃಷ್ಣ ನಮಗೆ ಧ್ಯಾನದ ರೂಪದಲ್ಲಿ ಕಾಣ್ತಾ ಹೋಗ್ತಾನೆ. ಕೃಷ್ಣ ನಂಬಿಕೆಯ ಸಂಕೇತ. ಹೇಗೆ ಕುರುಕ್ಷೇತ್ರದ ಯುದ್ಧ ಪ್ರಾರಂಭವಾಗತ್ತೆ, ಕೃಷ್ಣನ ಸಹಾಯವನ್ನು ಕೇಳಲಿಕ್ಕೋಸ್ಕರ ದುರ್ಯೋಧನ ಅರ್ಜುನ ಇಬ್ಬರು ಬರ್ತಾರೆ. ಕಪಟ ನಾಟಕ ಸೂತ್ರಧಾರಿಯಾಗಿರ್ತಕ್ಕಂಥ ಭಗವಂತ ಶಯನವನ್ನು ಮಾಡ್ತಕ್ಕಂಥ ನಾಟಕವನ್ನು ಮಾಡ್ತಾನೆ. ಆಗ ದುರ್ಯೋಧನ, ನಾನು ಎಷ್ಟಾದರೂ ದೇಶದ ರಾಜ ಅಲ್ವಾ, ಹಾಗಾಗಿ ಅವನೇನು ಮಾಡ್ತಾನೆ, ಕೃಷ್ಣನ ಕಾಲು ಬಳಿಯಲ್ಲಿ ಯಾಕೆ ಕುತ್ಕೋಬೇಕು ಅಂಥೇಳಿ ತಲೆ ಬಳಿಯಲ್ಲಿ ಕುತ್ಕೊಳ್ತಾನೆ. ಅರ್ಜುನ ಕೃಷ್ಣನ ಪಾದದಡಿಯಲ್ಲಿ ಕುತ್ಕೊಳ್ತಾನೆ. ಮೊದಲು ಬಂದು ದುರ್ಯೋಧನ, ಆದರೆ ಮೊದಲು ಕೃಷ್ಣ ನೋಡ್ತಕ್ಕಂಥದ್ದು ಅರ್ಜುನನನ್ನು. ಹಾಗಾಗಿ ನಾನು ಮೊದಲು ಬಂದಿದ್ದೀನಿ, ನನ್ನನ್ನು ನೀನು ಕೇಳಬೇಕು ಅಂತ ಕೇಳಿದಾಗ, ಇಲ್ಲ ಅರ್ಜುನ ಮೊದಲು ಬಂದಿದ್ದಾನೆ, ನಾನು ಅದನ್ನು ನೋಡಿದ್ದೀನಿ ಅಂತ ಹೇಳಿದಾಗ ಆಗಲಿ ದುರ್ಯೋಧನ ಕೇಳ್ತಾರಂತೆ, ಆಗ್ಲಪ್ಪ ನೀನು ಮೊದಲು ಬಂದಿದ್ದೀಯಾ, ನಿಮಗಿಬ್ಬರಲ್ಲಿ ಒಂದು ಕುರುಕ್ಷೇತ್ರ ಯುದ್ಧದಲ್ಲಿ ನನ್ನ ಸೈನ್ಯ ಬೇಕೋ ಅಥವಾ ನಾನು ಬೇಕು ಅಂತ ಕೇಳ್ತಾರೆ.
ಭಗವಂತ ಅನೇಕ ಅವತಾರಗಳನ್ನು ಎತ್ತಿದ್ದಾನೆ. ಅನೇಕ ಅವತಾರಗಳಲ್ಲಿ ಭಗವಂತ ಕಾಣಿಸಿದ್ದಾನೆ. ಕಾರಣ ಹಲವು. ಅವತಾರ ಅಂತ ಹೇಳಿದ್ರೆ ಭಗವಂತ ಧರೆಗಿಳಿದು ಬಂದು ತನ್ನ ಭಕ್ತರಿಗೆ ಆಶೀರ್ವಾದವನ್ನು ಮಾಡ್ತಕ್ಕಂಥದ್ದು, ತನ್ನ ಇರುವಿಕೆಯನ್ನ ಜಗತ್.
ದುರ್ಯೋಧನ ಅನ್ಕೊಳ್ತಾನೆ, ಕೃಷ್ಣ ಒಬ್ಬ ಏನು ಮಾಡ್ಲಿಕ್ಕೆ ಸಾಧ್ಯ, ಅವನ ಸೈನ್ಯವನ್ನು ನಾವು ಕೇಳೋಣ, ಅಕ್ಷೋಹಿಣಿ ಸೈನ್ಯವನ್ನು ಕೇಳೋಣ ಅಂತ ಹೇಳಿ ಕೃಷ್ಣನನ್ನು ಬಿಟ್ಟು ದುರ್ಯೋಧನ ಸೈನ್ಯವನ್ನು ಕೇಳ್ತಾನೆ. ಆದರೆ ಅರ್ಜುನ ಯಾವ ಅವನು, ಯಾಕಂದರೆ ಕೃಷ್ಣ ಒಂದು ಸಂಕಲ್ಪ ಮಾಡಿರ್ತಾನೆ, ಆದರೆ ಒಂದು ತಿಳ್ಕೊ ಅರ್ಜುನ, ನಾನು ಇದರಲ್ಲಿ ಯುದ್ಧವನ್ನು ಮಾಡಿದೆ, ಯಾವ ಶಸ್ತ್ರಾಸ್ತ್ರವನ್ನು ನಾನು ತಗೊಳ್ಳೋದಿಲ್ಲ, ಯುದ್ಧವನ್ನು ಮಾಡೋದಿಲ್ಲ ಅಂತ ಹೇಳಿರ್ತಾನೆ. ಹಾಗಾಗಿ ಅರ್ಜುನನ ಪ್ರಶ್ನೆಗೆ ಭಗವಂತ ಉತ್ತರ ಕೊಡ್ತಾನೆ. ಸರಿ, ಅರ್ಜುನ ಕೇಳ್ತಾನೆ ಕೃಷ್ಣನನ್ನು, ನನಗೆ ಯಾವ ಸೈನ್ಯವೂ ಬೇಡ, ನಿನ್ನ ಅಭಯ ಒಂದಿದ್ರೆ ಸಾಕು, ನಮ್ಮ ಬಳಿ ನೀನಿದ್ರೆ ಸಾಕು, ಕೃಷ್ಣ ಇದ್ದರೆ ಎಷ್ಟೋ ಸಾವಿರ ಅಕ್ಷೋಹಿಣಿ ಸೈನ್ಯಗಳು ನಮ್ಮ ಹತ್ರ ಬರುತ್ತೆ ಅಂತ ಅವನಿಗೆ ಗೊತ್ತಿರುತ್ತೆ. ಹಾಗಾಗಿ ಕೃಷ್ಣನ ಅನುಗ್ರಹದಿಂದ ಅಲ್ಲಿ ಕೃಷ್ಣನ ನಂಬಿಕೆ, ಕೊನೆಯಲ್ಲಿ ಕೃಷ್ಣಂ ವಂದೇ ಜಗದ್ಗುರುಂ, ಗುರುವಿನ ಸ್ಥಾನದಲ್ಲಿ ಕೃಷ್ಣ ನಿಂತುಕೊಳ್ತಾನೆ. ಮನುಕುಲವನ್ನು ಉದ್ಧಾರ ಮಾಡಲಿಕ್ಕೋಸ್ಕರ ಭಗವಂತ ಯುದ್ಧದ ಒಂದು ಸಮಯದಲ್ಲಿ ಅರ್ಜುನ ಎಲ್ಲ ಶಸ್ತ್ರಾಸ್ತ್ರವನ್ನು ತ್ಯಾಗ ಮಾಡಿ ನಂಬಿಕೆ ಕಳ್ಕೊಳ್ತಾನೆ. ತನ್ನ ಮೇಲೆ ಒಂದು ಜಿಗುಪ್ಸೆ ಉಂಟಾಗತ್ತೆ, ನನ್ನದೇ ಆಗಿರತಕ್ಕಂತಹ ಕುಲಬಾಂಧವರು ನಾನು ಕೊಲ್ಬೇಕಾ, ಗುರುಗಳಿದ್ದಾರೆ, ಪಿತಾಮಹರಾದ ಭೀಷ್ಮಾಚಾರ್ಯರಿದ್ದಾರೆ, ಎಲ್ಲರೂ ನಾನು ಯುದ್ಧದಲ್ಲಿ ಎದುರಿಸಬೇಕಾ ಅಂತ ಕೇಳಿದಾಗ, ಆಗ ಎಲ್ಲ ಶಸ್ತ್ರಾಸ್ತ್ರವನ್ನು ತ್ಯಾಗ ಮಾಡಿ ಬಿಟ್ಟಿದಾಗ ಕೃಷ್ಣ ಭಗವದ್ಗೀತೆಯ ರೂಪದಲ್ಲಿ ಅರ್ಜುನನಿಗೆ ಗೀತೆಯ ಸಾರವನ್ನು ಹೇಳ್ತಾನೆ ಜಗದ್ಗುರುವಾಗಿ. ಕೃಷ್ಣನಿಗೆ ಸಂಪೂರ್ಣ ವಿಶ್ವರೂಪ ದರ್ಶನವನ್ನು ಕೃಷ್ಣನಿಂದ ಅರ್ಜುನ ಪಡೆಯಲ್ಪಡ್ತಾನೆ. ಅವನಿಗೆ ಈ ಚಕ್ಷುಸಿಂದ ನೋಡೋಕ್ಕಾಗೋದಿಲ್ಲ, ಈ ಕಣ್ಣುಗಳಿಂದ ನೋಡ್ಲಿಕ್ಕಾಗೋದಿಲ್ಲ. ಅವನನ್ನು ಧ್ಯಾನಾಸಕ್ತನಾಗಿ ಕರ್ಕೊಂಡು ಹೋಗಿ ಅಂತಃಚಕ್ಷುವಿನಿಂದ ಸಂಪೂರ್ಣ ವಿಶ್ವರೂಪ ದರ್ಶನವನ್ನು ಕೃಷ್ಣ ಮಾಡಿಸ್ತಾನೆ. ಹದಿನೆಂಟು ಅಧ್ಯಾಯಗಳು, ಏಳುನೂರು ಶ್ಲೋಕಗಳು ನಮ್ಮ ಜೀವನದ ಸಂಪೂರ್ಣ ವಿವರವನ್ನು ಎಲ್ಲವನ್ನ ಕೃಷ್ಣ ಕೊಡ್ತಾ ಹೋಗ್ತಾನೆ. ಕೃಷ್ಣ ಭಗವದ್ಗೀತೆಯ ಒಂದು ವಾಕ್ಯದಲ್ಲಿ, ಭಗವದ್ಗೀತೆಯ ಹಲವಾರು ಶ್ಲೋಕಗಳಲ್ಲಿ ತನ್ನ ಇರುವಿಕೆಯನ್ನು ತೋರಿಸ್ತಾ, ಹಾಗೆ ನಮ್ಮ ಜೀವನ ಹೇಗೆ ನಡಿಬೇಕು, ಗುರಿ ಹೇಗಿರಬೇಕು, ನಮ್ಮ ಜೀವನದಲ್ಲಿ ಧ್ಯಾನ, ಭಕ್ತಿ ಇವೆಲ್ಲವನ್ನು ಕೂಡಿಸಿಕೊಂಡು ಭಗವಂತನ ನಾವು ಸೇರಬೇಕು ಅಂಥೇಳಿ ಕೃಷ್ಣ ಅರ್ಜುನನ ಮುಂದಿಟ್ಟುಕೊಂಡು ಗೀತೆಯ ಸಾರವನ್ನು ಹೇಳ್ತಾ ನಮ್ಮನ್ನೆಲ್ಲ ಉದ್ದೇಶ ಮಾಡಿ ಜಗತ್ತಿಗೆ ಚಕ್ಷುಷಂತಹ ಒಂದು ಗೀತೆಯ ಉಪದೇಶವನ್ನು ಭಗವಂತ ಮಾಡ್ತಾನೆ. ಅದರಲ್ಲಿ ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಃ ಅಂತ ಹೇಳ್ತಾ, ನಾನು ಎಲ್ಲರಲ್ಲೂ ನಾನಿದ್ದೀನಿ. ಹೇಗೆ? ವೈಶ್ವಾನರಾಗಿ ಅಂದರೆ ಅಗ್ನಿ ರೂಪದಲ್ಲಿ ಪ್ರತಿಯೊಬ್ಬರ ಉದರದಲ್ಲಿ ನಾನಿದ್ದೀನಿ. ತಿಂದಿರ್ತಕ್ಕಂಥ ಆಹಾರವನ್ನು ಶಕ್ತಿಯಾಗಿ ನಾನು ಪರಿಣಮಿಸ್ತೀನಿ, ಶಕ್ತಿಯಾಗಿ ಕೊಡ್ತೀನಿ, ಅದು ನಾನು ವೈಶ್ವಾನರ. ಹಾಗೆ ಜಗತ್ತಿನ ಪ್ರತಿಯೊಂದು ವಸ್ತುವಿನಲ್ಲೂ ನಾನಿದ್ದೀನಿ ಅಂತ ಹೇಳಿ ಕೃಷ್ಣ ಹೇಳ್ತಾ ಹೋಗ್ತಾನೆ. ವೇದಗಳಲ್ಲಿ ಸಾಮವೇದ ನಾನು, ಇಂದ್ರಿಯಗಳಲ್ಲಿ ಮನಸ್ಸು ನಾನು, ಜೀವಿಗಳಲ್ಲಿ ಚೈತನಾ ಶಕ್ತಿ ನಾನು. ನೋಡಿ, ಭಗವಂತ ನಮ್ಮಲ್ಲಿ ಚೇತನಾ ಶಕ್ತಿಯಾಗಿ ನಮ್ಮಲ್ಲೇ ಇದ್ದುಕೊಂಡು ನಮ್ಮನ್ನು ಮುನ್ನಡೆಸ್ತಾ ಹೋಗ್ತಾನೆ. ಯಾವಾಗ ಅಧರ್ಮದ ಆವಿರ್ಭಾವವಾಗತ್ತೋ ಆಗ ಧರ್ಮ ಸ್ಥಾಪನೆಗಾಗಿ ಭಗವಂತ ಬರ್ತಾನೆ. ಅದು ಪ್ರಪಂಚದಲ್ಲೇ ಅಲ್ಲ, ನಮ್ಮ ಮನಸ್ಸಿನಲ್ಲಿ ಯಾವಾಗ ಅಧರ್ಮ ಭಾವನೆ ಮೂಡುತ್ತೋ ತಕ್ಷಣವಾಗಿ ಭಗವಂತ ಅಲ್ಲಿ ಬಂದು ನಿಂತ, ಧರ್ಮ ಸ್ಥಾಪನೆಗಾಗಿ ಬಂದು ನಿಂತ. ಹಾಗಾಗಿ ಇಂದ್ರಿಯಗಳಲ್ಲಿ ನಾನು ಮನಸ್ಸು ಅಂತ ಹೇಳ್ತಾನೆ, ಜೀವಿಗಳಲ್ಲಿ ಚೇತನಾಶಕ್ತಿ ಅಂತ, ವಜ್ ಆಯುಧಗಳಲ್ಲಿ ವಜ್ರಾಯುಧ ನಾನು ಅಂತ ಹೇಳಿ ಕೃಷ್ಣ ಹೇಳ್ಕೊಳ್ತಾನೆ. ವೃಕ್ಷಗಳಲ್ಲಿ ಅಶ್ವತ್ಥ ವೃಕ್ಷ, ಅರಳಿ ಮರ ನಾವು ಹೇಳ್ತೀವಲ್ಲ, ಆ ವೃಕ್ಷದ ಒಂದು ಸಂಕೇತವೇ ಕೃಷ್ಣ ಸ್ವರೂಪ. ಹಾಗಾಗಿ ಗಜರಾಜನಲ್ಲಿ ಐರಾವತ, ಆನೆಗಳಲ್ಲಿ ಐರಾವತ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ಐರಾವತ ನಾನು. ನದಿಗಳಲ್ಲಿ ಜಾಹ್ನವಿ ಅಂತ ಹೇಳ್ತಾನೆ, ಗಂಗೆ. ನದಿಗಳಲ್ಲಿ ಭಗವಂತ ಕೃಷ್ಣ ಸ್ವರೂಪನಾಗಿರ್ತಕ್ಕಂಥ ಗಂಗೆ. ಸೇನಾನಿಯಲ್ಲಿ ಸ್ಕಂದ, ಯುದ್ಧದ ನೀತಿಗಳನ್ನು ಹಾಗೆ ಯುದ್ಧವನ್ನು ಮುನ್ನಡೆಸ್ತಕ್ಕಂಥ ಶಕ್ತಿಯನ್ನು ಕಾರ್ತಿಕೇಯ ಸೇನಾಧಿಪತಿ, ಅವನ ಸ್ವರೂಪದಲ್ಲಿ ನಾನಿರ್ತೀನಿ. ಜಲಾಶಯಗಳಲ್ಲಿ ಸಾಗರ ನಾನು ಅಂಥೇಳಿ ಕೃಷ್ಣ ಹೇಳ್ತಾನೆ. ನಾದಗಳಲ್ಲಿ ಓಂಕಾರ, ನಾವು ಓಂಕಾರವನ್ನು ಹೇಳದೆ ಯಾವ ಪದವನ್ನು ಉಪಯೋಗಿಸಲಿಕ್ಕೆ ಸಾಧ್ಯವಿಲ್ಲ. ಅಕ್ಷರಗಳಲ್ಲಿ ಅಕಾರ ನಾನು ಅಂತ ಹೇಳ್ತಾನೆ.
ಪ್ರತಿಯೊಂದು ಕೂಡ ಆ ಕೃಷ್ಣನ ಸ್ವರೂಪ ಜಗತ್ತಿನ ಒಂದೊಂದು ಅಣು ಅಣುಗಳಲ್ಲೂ ಸೇರಿದೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಅಂತಹ ಕೃಷ್ಣನ ಆರಾಧನೆ ಮಾಡದೆ ಇನ್ಯಾರನ್ನ ಆರಾಧನೆ ಮಾಡಬೇಕು ನಾವು? ಇವತ್ತು ಬಹಳ ವಿಶೇಷವಾಗಿರ್ತಕ್ಕಂತಹ ದಿನ, ರೋಹಿಣಿ ನಕ್ಷತ್ರಯುಕ್ತವಾದ ಅಷ್ಟಮಿ ಇವತ್ತು ಪ್ರಾಪ್ತಿಯಾಗಿದೆ. ಭಗವಂತನ ಜನನ ಎಲ್ಲಾಯಿತು? ಸೆರೆಮನೆಯಲ್ಲಿ ಆಗ್ತದೆ. ಆ ಕತೆ ಗೊತ್ತಿದೆ. ಕಂಸನ ವಧೆಯಾಗತ್ತೆ ಅಂಥೇಳಿ ಕಂಸನಿಗೆ ಅಶರೀರವಾಣಿಯಾಗತ್ತೆ, ಎಂಟನೆಯ ಮಗುವಿನಿಂದ ವಧೆಯಾಗತ್ತೆ ಅಂಥೇಳಿ ತನ್ನ ಸ್ವಂತ ತಂಗಿಯನ್ನ ಸೆರೆಮನೆಯಲ್ಲಿ ಇಡ್ತಾನೆ. ಆಗ ಭಗವಂತನ ಅನುಗ್ರಹದಿಂದ ಭಗವಂತನೇ ಧರೆದಿಳಿದು ಬಂದು ತನ್ನ ಶಕ್ತಿಯನ್ನು ಪ್ರಕಟ ಮಾಡ್ತಾನೆ. ಕಂಸನ ವಧೆಯಾಗತ್ತೆ. ಇವೆಲ್ಲವೂ ಯಾಕೆ ಅಂತ ಹೇಳಿದ್ರೆ ಕೃಷ್ಣನ ಒಂದು ಶಕ್ತಿ ಜಗತ್ತಿನ ಇಡೀ ಪ್ರತಿಯೊಂದು ಜೀವರಾಶಿಗಳಲ್ಲೂ ಆವಿರ್ಭವಿಸಿದೆ. ಅಂತಹ ಶಕ್ತಿಯ ಆರಾಧನೆ. ನಾನು ಮೊದಲೇ ಹೇಳಿದ ಹಾಗೆ ಕೃಷ್ಣ ರಕ್ಷಣೆಯ ಒಂದು ಸ್ವರೂಪ, ಜ್ಞಾನದ ಸ್ವರೂಪ, ಕಾಂತಿಯ ಸ್ವರೂಪ, ಇವೆಲ್ಲವನ್ನು ಒಳಗೊಂಡಿರ್ತಕ್ಕಂತಹ ಕೃಷ್ಣನ ಆರಾಧನೆಯನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಆಸೇತು ಹಿಮಾಚಲ ಪರ್ಯಂತವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಕೃಷ್ಣನ ಆ ಓಂಕಾರ ಝೇಂಕಾರ ಮೊಳಗಬೇಕು. ಕಾರಣ ಸರ್ವ ಜಗತ್ತು ಕೃಷ್ಣಮಯವಾಗಬೇಕು. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ. ಭಗವಂತ ನಮಗೆಲ್ಲ ಕೊಟ್ಟಿದ್ದಾನಲ್ಲ, ವಾಸ ಮಾಡಲಿಕ್ಕೆ ಭೂಮಿ, ಇರಲಿಕ್ಕೆ ಗಾಳಿ, ಆಹಾರ, ಪ್ರಾಕೃತಿಕವಾಗಿ ಬೇಕಾಗಿರ್ತಕ್ಕಂಥ ಎಲ್ಲವನ್ನು ಕೊಟ್ಟಿದ್ದಾನೆ. ಅಂತಹ ಭಗವತ್ಸ್ಮರಣೆಯನ್ನು ಮಾಡದೇ ಇದ್ದರೆ ನಮಗೆ ಈ ಜನ್ಮ ಸಾರ್ಥಕವಾಗೋದಿಲ್ಲ. ಹಾಗಾಗಿ ನಾವು ಈ ಕೃಷ್ಣಾಷ್ಟಮಿಯನ್ನು ಮಾಡ್ತಾ ಕೃಷ್ಣನ ಒಂದು ಆದರ್ಶನ ಗುಣಗಳನ್ನು ನಾವು ಒಂದು ಹೆಜ್ಜೆ ಇಟ್ಟರು ಅಲ್ಲಿ ಕೃಷ್ಣನ ಆದರ್ಶ ಇದೆ, ಒಂದು ಉಸಿರಿನಲ್ಲೂ ಕೃಷ್ಣನ ಆದರ್ಶ ಇದೆ. ಅಂತಹ ಕೃಷ್ಣನ ಆದರ್ಶವನ್ನು ನಾವು ಒಂದು ಅಂಶನಾದರೂ ಪಡೆದರೆ ನಮ್ಮ ಜೀವನ ಸಾರ್ಥಕ್ಯವಾಗತ್ತೆ. ಹಾಗಾಗಿ ಇಂದಿನ ಈ ಮಹತ್ತರವಾಗಿರ್ತಕ್ಕಂತಹ ಕೃಷ್ಣಾಷ್ಟಮಿ ದಿನ ರಾತ್ರಿ ಕೃಷ್ಣನ ಒಂದು ಆರಾಧನೆ, ಭಜನೆ. ಅವನಿಗೆ ಹಲೆ ಹಲವು ತಿಂಡಿಗಳೆಲ್ಲ ಬಹಳ ಪ್ರಿಯವಾಗಿರ್ತಕ್ಕಂಥದ್ದು. ಬೆಣ್ಣೆ ಆಗಬಹುದು, ಇದರಲ್ಲೊಂದು ಮಹತ್ವ ಇದೆ. ಮಜ್ಜಿಗೆಯನ್ನು ಕಡಿದು ಆ ಬೆಣ್ಣೆ ಬರ್ತದಲ್ಲ, ಅದರಿಂದ ಏನು ಪರಿಪಕ್ವವಾಗಬೇಕು ಅಂತ ಹೇಳ್ತಾ ಇದ್ದಾನೆ ಕೃಷ್ಣ. ಹಾಲಿನಲ್ಲಿ ಎಲ್ಲವೂ ಇದೆ, ಮೊಸರಿದೆ, ಯಾವುದು ಕಾಣ್ತಾ ಇಲ್ಲ ನಮಗೆ, ತುಪ್ಪ ಇದೆ, ಅದನ್ನು ನಾವು ತೆಗಿಬೇಕಷ್ಟೇ. ಹೇಗೆ ಕಷ್ಟಪಟ್ಟು ದುಡಿದು ನಮ್ಮ ಜೀವನವನ್ನು ಸಾರ್ಥಕ್ಯ ಪ್ರಾಮಾಣಿಕವಾಗಿ ನಡಿಬೇಕು, ಸತ್ಯದ ರೂಪದಲ್ಲಿ ನಡಿಬೇಕು ಅಂತೇಳಿ ಕೃಷ್ಣ ಸಾರಿ ಸಾರಿ ಹೇಳ್ತಾ ಇದ್ದಾನೆ. ಹಾಗಾಗಿ ಅವರಿಗೆ ಬೆಣ್ಣೆ ಇಷ್ಟ.
ಅವನು ಸಣ್ಣವನಾಗಿದ್ದಾಗ ಮನೆ ಮನೆಗಳೇ ಹೋಗಿ ಬೆಣ್ಣೆಯನ್ನು ಕದ್ದು ತಿಂದ. ಇದರ ಒಂದು ಸಾರಾಂಶ ಏನು? ಬೇಕಾಗಿರ್ತಕ್ಕಂಥದ್ದನ್ನು ನಾವು ಪಡಿಬೇಕಾದರೆ ಶ್ರಮವನ್ನು ಪಟ್ಟು ಆ ಭಗವಂತನ ಅನುಗ್ರಹವನ್ನು ಪಡೆದು ನಾವು ಪಡಿಬೇಕು ಅಂತ ಹೇಳ್ತಕ್ಕಂಥದ್ದು ಕೃಷ್ಣನ ಒಂದು ಸಾರಾಂಶ. ಹಾಗಾಗಿ ಆ ಕೃಷ್ಣನ ಆರಾಧನೆಯನ್ನು ಜಗತ್ತಿನಾದ್ಯಂತ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಕೂಡ ಆ ಕೃಷ್ಣನ ಆರಾಧನೆಯನ್ನು ಮಾಡೋಣ, ಕೃಷ್ಣನ ಸ್ಮರಣೆಯನ್ನು ಮಾಡೋಣ. ಜಗತ್ತು ಕೃಷ್ಣಮಯವಾಗಲಿ. ಹಾಗೆ ಕೃಷ್ಣನ ಆದರ್ಶನ ಗುಣಗಳನ್ನು ನಮ್ಮಲ್ಲಿ ಅಂಶ ಅಂಶ ರೂಪದಲ್ಲಿ ನಾವು ತಗೊಂಡಾಗ ಭಗವಂತನ ಒಂದು ಪಾದಸೇವೆಯ ಯೋಗ್ಯ ಯೋಗ್ಯತೆ, ಯೋಗ ಇವೆಲ್ಲವನ್ನ ಆ ಭಗವಂತ ಕೊಡ್ತಾನೆ ಅಂತ ಹೇಳ್ತಾ ಕೃಷ್ಣ ಜನ್ಮಾಷ್ಟಮಿಯ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳ್ತಾ ಈ ಒಂದೆರಡು ಮಾತುಗಳನ್ನು ಕೃಷ್ಣಾರ್ಪಣ ಮಸ್ತು ಆ ಭಗವಂತನ ಪಾದದಡಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ ಇದ್ದೀನಿ. ಓಂ ತತ್ಸತ್ ಹರಿಕೃಷ್ಣಾರ್ಪಣಮಸ್ತು. ಹರಿ ಓಂ.